T V forty nine News Kannada ಚಾನಲ್ಗೆ ಸ್ವಾಗತ. ಗೋಕಾಕ್ ತಾಲೂಕಾ ಘಟಪ್ರಭಾ ಪಟ್ಟಣದ ಮಲ್ಲಾಪುರ ಪಿಜಿಯಲ್ಲಿರುವ ಶ್ರೀ ರಾಘವೇಂದ್ರ ಮಠದಲ್ಲಿ ಮೂರು ದಿನ ನಡೆದ ಶ್ರೀ ರಾಘವೇಂದ್ರ ಗುರುಗಳ ಆರಾಧನೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಭಕ್ತಾದಿಗಳು ರಾಯರ ದರ್ಶನಕ್ಕೆ ಬಂದು ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸಿ ರಾಯರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಮಹಾಪ್ರಸಾದವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಥಳೀಯರಾದ ಶ್ರೀ ಶ್ರೀಕಾಂತ್ ಮಹಾಜನ್ ಇವರು ರಾಯರ ಆರಾಧನೆ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಘಟಪ್ರಭಾದಲ್ಲಿ ಶ್ರೀ ರಾಘವೇಂದ್ರ ಮಠ ಇದು ಪೇಜಾವರ ಪೇಜಾವರ ಶ್ರೀಗಳ ಅಮೃತದಿಂದ ಇಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿ ವೃಂದಾವನ ಸ್ಥಾಪನೆ ಆಗಿದೆ. ಜೊತೆಗೆ ನಮ್ಮ ಗ ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕ ಬಿಟ್ಟರೆ ಈ ಭಾಗದಲ್ಲಿ ಹುಕ್ಕೇರಿ ಇಲ್ಲ ರಾಘವೇಂದ್ರ ಮಠ. ಘಟಪ್ರಭಾದಲ್ಲಿ ರಾಘವೇಂದ್ರ ಮಠ ಇದೆ. ಈಗ ಭಕ್ತರ ಅನುಗ್ರಹಕ್ಕಾಗಿ ಸಾಕಷ್ಟು ಒಂದು ಇಲ್ಲಿ ಭಕ್ತರು ಆಗಮಿಸಿ ರಾಘವೇಂದ್ರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಸಾಮಾಜಿಕ ಕಾರ್ಯ ನಡೀತಾ ಇದ್ದಾವೆ. ಗುರು ರಾಘವೇಂದ್ರರಾಯರು ಭವರೋಗ ವೈದ್ಯರು ಮತ್ತು ಭವ ಭವಪಾಶವನ್ನು ನೀಗುವಂತಹ ಒಂದು ದಿವ್ಯಶಕ್ತಿ ಇದೆ. ಅದಕ್ಕಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮ ಒಂದು ಕಾರ್ಯಕ್ರಮ ಭಾಗವಹಿಸೋದಕ್ಕಾಗಿ ಭಕ್ತರಿಗೆ ಧನ್ಯವಾದಗಳು ಮತ್ತು ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಕೂಡ ಧನ್ಯವಾದಗಳು.